ನನಗೆ ಇರೋ ನಿಮ್ಮ ರಿಪೋರ್ಟೇ ನನ್ನ ಹತ್ರನೂ ಇರೋದು.
ಹೌದಾ ಸರ್? ಓಕೆ.
ನಿಮ್ಗೇನು ರಿಪೋರ್ಟ್ ಇದೆ ಆ ರಿಪೋರ್ಟೇ ನನ್ನ ಹತ್ರನೂ ಇರೋದು.
ಹಾಂ, ಯಾಕೆಂದರೆ
ದಸರಾ ಈ ಸಾರಿ ಜಾಸ್ತಿ ವಿಸಿಟರ್ಸ್ ಬರ್ತಾರೆ, ನಂಬರ್ 1. ಲೈಟಿಂಗು ಭಾಳ ಚೆನ್ನಾಗಾಗಿದೆ, ನಂಬರ್ 2. ಈ ಸಾರಿ ಏರ್ ಶೋ ಕೂಡ ಚೆನ್ನಾಗಾಗಿದೆ.
ಡ್ರೋನ್ ಶೋ ಡ್ರೋನ್
ಇವತ್ತು ಇತ್ತಲ್ಲ. ಆಮೇಲೆ ಡ್ರೋನ್ ಶೋ
ವರ್ಲ್ಡ್ ರೆಕಾರ್ಡ್ ಆಗುತ್ತೆ.
ಅದು ಚೆನ್ನಾಗಿದೆ. ಸೊ ನೀವೆಲ್ಲ ಖುಷಿಯಾಗಿದ್ರೆ ನಾವು ಖುಷಿನೇ.
ಅಲ್ಲ, ನಿಮ್ಮ ಅವಧಿಯ ಅದ್ದೂರಿ ದಸರಾ,
ಜನಗಳೆಲ್ಲ ಖುಷಿಯಾಗಿದ್ದಾರೆ ಸರ್.
ಹಾಂ
ನಿಮ್ಮ ಅವಧಿಯಲ್ಲಿ ನಡೆದ ಬಹಳ ಅದ್ದೂರಿ ದಸರಾ ಅನ್ನಿಸ್ತಾ ಇದೆ, ಬಹಳ ಜೋರಾಗಿದೆ.
ಹಾಂ, ಕ್ರೆಡಿಟ್ ಇಲ್ಲ,
ಹಾಂ,
ಜೋರಾಗಿ ಮಾಡೋದು.
ಅಲ್ಲ, ಕ್ರೆಡಿಟು
ಮಾದೇವಪ್ಪ
ಜೋರಾಗಿ ಮಾಡೋದು.
ಇಡೀ ನಿಮ್ಮ ಅಡ್ಮಿನಿಸ್ಟ್ರೇಷನ್ಗೆ.
ಫ್ರೀ ಹ್ಯಾಂಡ್ ಕೊಟ್ಟು ಮಾಡಿ ಅಂತ ಬಿಟ್ಟಿದ್ದಾರೆ ಅಂತ ಅದೇನೆ.
ಫ್ರೀ ಹ್ಯಾಂಡ್ ಕೊಟ್ಬಿಟ್ಟಿದ್ದೀನಿ, ನಾ ಇಂಟರ್ಫಿಯರೇ ಆಗಿಲ್ಲ.
ಹಂಗಾಗಿ
ಹೌದು.
ಯಾವಾಗಲೂ ಆಗಿಲ್ಲ. ಅದು ಅಗತ್ಯ ಇರೋ ಬಡ್ಜೆಟ್ ಕೊಟ್ಟಿದ್ದಾರೆ.
ಹಾಂ,
ಏನಾದರೂ ಮಾರ್ಪಾಡಿಗೆ ಏನಾದರೂ ಸಲಹೆಗಳಿದಾವ ಅಂತ ದಸರಾ ವಿಚಾರ? ಯಾಕಂದ್ರೆ ಜನ ಈ ಸತಿ ಅನ್ಬಿಲೀವಬಲ್ ಬಂದಿದ್ದಾರೆ.
ಜನರ ಹಬ್ಬ ಆಗಬೇಕು, ಜನ ಖುಷಿಯಿಂದ ಇರಬೇಕು, ಜನರು ಖುಷಿಯಿಂದ ಪಾರ್ಟಿಸಿಪೇಟ್ ಮಾಡಬೇಕು. ಅದೇ ದಸರಾ. ಸಾಂಸ್ಕೃತಿಕ ಹಬ್ಬ ಇದು. ಇದರಿಂದ ಸಾಂಸ್ಕೃತಿಕ ಚಟುವಟಿಕೆಗಳು ಚೆನ್ನಾಗಿ ನಡೀಬೇಕು. ದಸರಾ ಪ್ರಾಧಿಕಾರ ನೋಡೋಣ, ಅದರಲ್ಲಿ ವಿಚಾರ ಮಾಡೋಣ. ದಸರಾ ಪ್ರಾಧಿಕಾರದ ಅಗತ್ಯ ಇಲ್ಲ ಅಂತ ನನಗನ್ಸುತ್ತೆ. ಪ್ರಾಧಿಕಾರದ ಈಗ ಎಕ್ಸಿಬಿಷನ್ ಪ್ರಾಧಿಕಾರ ಇದೆ,
ವಸ್ತು ಪ್ರದರ್ಶನ ಪ್ರಾಧಿಕಾರ
ಚಾಮುಂಡಿ ಪ್ರಾಧಿಕಾರ ಮಾಡಿದ್ದೀವಿ.
ಚಾಮುಂಡಿ ಪ್ರಾಧಿಕಾರ ಇದೆ.
This independent
ದಸರಾದ ನನ್ನ ಪ್ರಕಾರ ವೈಯಕ್ತಿಕವಾಗಿ ಅಗತ್ಯ ಇಲ್ಲ ಅಂತ ಅನ್ಸುತ್ತೆ.
ಹೌದು,
ನಾಡ ಹಬ್ಬ ಅಲ್ಲ ಇದು.
ನಾಡ ಹಬ್ಬ ಆಗಿರುತ್ತೆ.
ನಾನು ನಾಮಕಾವಸ್ಥೆ ಅಧ್ಯಕ್ಷ, ಇವನು
ಮಾದೇವಪ್ಪ ಅವರು
ವರ್ಕಿಂಗ್ ಪ್ರೆಸಿಡೆಂಟು.
ಹಾಂ
ಡಾಕ್ಟ್ರೇನೆ.
ಯಾಕಂತಂದರೆ BJPಯವರು ಥ್ರೆಟನ್ ಮಾಡಿಬಿಟ್ಟಿದ್ರಲ್ಲ,
ಹಾಂ ಹ್ಞೂ
number 1. Number 2, ours is a secular state. ಕಾನ್ಸ್ಟಿಟ್ಯೂಷನಲ್ಲಿ ಅವಕಾಶ ಇರುವಾಗ ಕಾನ್ಸ್ಟಿಟ್ಯೂಷನ್ ಗೊತ್ತಿದ್ದವರು ಇಂಥ ಕೆಲಸ ಮಾಡೋದು. ಯಾರಿಗೆ ಕಾನ್ಸ್ಟಿಟ್ಯೂಷನ್ ಗೊತ್ತಿಲ್ವೋ ಅವರು ಈ ಥರದ ಕೆಲಸ ಎಲ್ಲ ಮಾಡೋದು. ಮತ್ತು ರಾಜಕೀಯವಾಗಿ ಮಾಡೋಕ್ಕೆ ಹೋಗ್ಬಾರ್ದು. ಯಾವಾಗಲೂ ರಾಜಕೀಯದಿಂದ ನಮಗೆ ಅನುಕೂಲ ಆಗ್ತದೆ, ಇದು ಮಾಡೋದ್ರಿಂದ ಅನುಕೂಲ ಆಗ್ತದೆ ಅಂತ ಆ ಥರ ಯೋಚನೆ ಮಾಡಬಾರ್ದು. No, because constitution is very clear. That is why supreme ಕೋರ್ಟ್ವರೆಗೂ ಹೋದರೂ ಕೂಡ ಸುಪ್ರೀಂ ಕೋರ್ಟ್ನವರು ಛೀಮಾರಿ ಆಗ್ತದ್ರು ಅವ್ರಿಗೆ. ಜನರು ಖುಷಿಯಾಗಿರೋದೇ ಪ್ರತಿಕ್ರಿಯೆ. ಜನ ದಸರಾ ಇದು ವರ್ಷಕ್ಕೊಂದು ಸಾರಿ ನಡೆಯೋದು. ಮೈಸೂರಿನಲ್ಲಿ ಭಾಳ ಪ್ರಮುಖವಾದಂಥ ಹಬ್ಬ, ನಾಡ ಹಬ್ಬ ಇದು. ಸೊ ಜನರು ಮತ್ತು ಬೇರೆ ಜನ, ವ್ಯಾಪಾರಗಾರರು, ಸಾರ್ವಜನಿಕರು ಇವರೆಲ್ಲ ಖುಷಿ ಪಡೋದು ಇದರಿಂದೇನೆ. ಒಂದು ವಾರ 10 ದಿನ ಇದರಿಂದ ಭಾಳ ಖುಷಿ ಪಡ್ತಾರೆ. ಅವರು ಭವಿಷ್ಯಕಾರರಲ್ಲ, ಅದರಿಂದ ಭವಿಷ್ಯ ಹೇಳಕ್ಕೆ ಬರಲ್ಲ ಅವ್ರಿಗೆ.
ನಾಟಕ.
ಅದರಿಂದ ಅವರು ಹೇಳದ ಪ್ರಕಾರ ಯಾವುದೂ ನಡೆಯಲ್ಲ. ಯಾಕಂದರೆ ವಸ್ತುಸ್ಥಿತಿ ಗೊತ್ತಿಲ್ಲ ಅವ್ರಿಗೆ. ಯಾಕಂದರೆ ನವಂಬರ್ಗೆ 2.5 ವರ್ಷ ಆಗುತ್ತಲ್ಲ, ಆ ಥರ ನಾನೇನು ಹೇಳಿದ್ದೀನಿ ಅಂತಂದರೆ ಹೈಕಮಾಂಡ್ನವರು ಏನು ತೀರ್ಮಾನ ಮಾಡ್ತಾರೆ ಅದಕ್ಕಂತ ನಡ್ಕೋಬೇಕು ಎಲ್ಲರೂ ಅಲ್ವಾ? Whatever the high command decides. ಇಷ್ಟು ದಿನ ಮಾಡ್ಕೊ ಬಂದಿದ್ದೀನಲ್ಲ,
ಹಾಂ ಸರ್.
ಎರಡನೇ ಸಾರಿ ಮುಖ್ಯಮಂತ್ರಿ ಆಗಲ್ಲ ಅಂತಂದಿದ್ರು, ಎರಡನೇ ಸಾರಿ ಮುಖ್ಯಮಂತ್ರಿ ಆದೆ. ಕಾಗೆ ಕೂತ್ಬಿಟ್ಟದೆ ನನ್ನ ಕಾರ್ನಲ್ಲಿ ಅಂತ ಹೇಳಿದ್ರು. ಚೀಫ್ ಮಿನಿಸ್ಟರ್ಗಿರಿ ಹೋಗ್ತದೆ ಅಂದರು, ಬಜೆಟ್ ಮಂಡಿಸಲ್ಲ ಅಂತಂದರು.
ಚಾಮರಾಜನಗರ
ಬಜೆಟು ಮಂಡಿಸಿದೆ, ಅದಾದಮೇಲೆ 2 ವರ್ಷ ಇದ್ದೆ. ಈಗ ಮತ್ತೆ ಚೀಫ್ ಮಿನಿಸ್ಟರ್ ಆಗಿ 2.5 ವರ್ಷ ಇದ್ದೀನಿ, ಇನ್ನೂ 2.5 ವರ್ಷ ಇರ್ತೀನಿ.
ಮತ್ತೆ ಇನ್ನೂ 2 ವರ್ಷ ಇರ್ತೀರಿ.
ನಾನು ಮಾಡ್ತೀವಿ ನಾವು.
ಪೆಂಡಿಂಗ್ ಇದೆ ಅಂತ.
ಕೇಂದ್ರ ಸರ್ಕಾರ ಮಾಡಿದ ಮೇಲೆ ನಾವು ಮಾಡಲೇ ಮಾಡ್ತೀವಿ.
ಇವತ್ತೇ ಲೈಟಿಂಗ್ ನೋಡ್ತೀರಾ ಸರ್?
10 ಗಂಟೆ,
ಲೈಟಿಂಗ್ ಏನಾದ್ರು ನೋಡ್ತೀರಾ?
10 ಗಂಟೆ ಮೇಲೆ.
10 ಗಂಟೆ Because ಅದೆಲ್ಲ ಮುಗ್ದೋಗ್ಲಿ, crowd ಇರ್ತದಲ್ಲ, 10 ಗಂಟೆಗೆ.
10 ಗಂಟೆ ಮೇಲೆ ನೋಡ್ತೀರಾ? Okay okay, thank you, thank you doctor.